ಭಾರತ ಅಲ್ಪಸಂಖ್ಯಾತರದ ಒಕ್ಕೂಟದ ಒಂದು ಬೈಠಕ್ ತುಮಕೂರಿನಲ್ಲಿತ್ತು. ಅದಕ್ಕೆ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡಿದ್ದವನ್ನ ಕರ್ಕೊಂಡು ಹೋಗ್ತಾರೆ. ಹೊಯ್ಸಳ ಪಾರ್ಟಿ ಹಾಲ್, ವಿಧಾನಸಭೆ ಎಲೆಕ್ಷನ್ಗೂ ಮುನ್ನಿನ ಮಾತು. ಮೀಟಿಂಗ್ನಲ್ಲಿ ವಿವಿಧ ಅಲ್ಪಸಂಖ್ಯಾತರ ಪ್ರತಿನಿಧಿಗಳಿಗೆ ಮಾತಾಡುವ ಅವಕಾಶ ಕೊಡಲಾಗತ್ತೆ. ನನಗೂ ಅವಕಾಶ ಸಿಗುತ್ತೆ. ಅಲ್ಪಸಂಖ್ಯಾತರಿಗೆ ರಾಜಕೀಯ ಪ್ರಾತಿನಿಧ್ಯ ದೊರೆಯದ ಹೊರತು ಸಮಾನತೆ ಅನ್ನೋದು ಮರೀಚಿಕೆ ಅಂತ ಹೇಳ್ತೀನಿ. ಅಧ್ಯಕ್ಷರು ನನ್ನ ತೀಕ್ಷ್ಣವಾಗಿ ನೋಡ್ತಾರೆ. ಎಷ್ಟು ಜನ ಇದ್ದೀರಿ ನೀವು ಕುಂಬಾರರು? 7-8 ಲಕ್ಷ ಇರ್ಬೋದು ಸ್ವಾಮಿ. ಅದರಲ್ಲಿ ಲಿಂಗಾಯತ ಕುಂಬಾರರು, ಸಜ್ಜನ ಕುಂಬಾರರು, ತೆಲುಗು ಕುಂಬಾರರು, ಈ ಥರ 108 ಪಂಗಡಗಳಿವೆ ಗೊತ್ತೇನೋ ಅಂತ ಅಂದ್ರು ತೀಕ್ಷ್ಣವಾಗಿ. ಬಹುಶಃ ನಾನು ಕಾಂಗ್ರೆಸ್ ಪಕ್ಷದಿಂದ ವಿಧಾನಸಭಾ ಕ್ಷೇತ್ರ ಚಿಕ್ಕನಾಯಕನಹಳ್ಳಿಗೆ ಜನಪ್ರತಿನಿಧಿಯಾಗುವ ಆಕಾಂಕ್ಷೆಯನ್ನು ಹೊಂದಿದ್ದೆ, ಆ ಕಾರಣಕ್ಕೋಸ್ಕರ ಅವ್ರು ಹಾಗೆ ಹೇಳಿರ್ಬೋದು. ಪ್ರಶ್ನೆ ಅದಲ್ಲ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡಿದ್ದೆ. ಇಲ್ಲಿಂದ ಅಲ್ಲಿ ಹೋಗಿ ಅನವಶ್ಯಕವಾಗಿ ಮಾತಾಡಿ ಹಂಗಿಸಿಕೊಳ್ಳುವ ಅನಿವಾರ್ಯತೆ ಏನಿತ್ತು?